ನಮಸ್ಕಾರ ಧನ್ಯವಾದಗಳು ಮುಂಭಾಗದಲ್ಲಿರುವಂಥ ಮಹಿಳೆಯರಿಗೆ ನನ್ನ ಪೂರ್ವಕ ನಮಸ್ಕಾರ ವಾಹಿನಿಗೆ ಸ್ವಾಗತ ವೇದಿಕೆ ಮೇಲೆ ನೆರೆದಿರುವ ಮುಖ್ಯವಾಗಿ ಸನ್ಮಾನ್ಯ ಶ್ರೀ ನನಗೆ ಗುರುಗಳಾದ ಡಾಕ್ಟರ್ ಪತ್ತೂರ್ ಮಂಜಣ್ಣ ಅವರಿಗೆ ಹಾಗೆ ನಮ್ಮ ಆದಿನಾರಾಯಣ ಅನ್ನೋವ್ರಿಗೆ ಹಾಗೆ ಎಂ ಸಿ ನೀಲಕಂಠೆ ಗೌಡ್ರನ್ನವರಿಗೆ ಮತ್ತು ರಾಮಲಿಂಗಾರೆಡ್ಡಿ ಅನ್ನೋರಿಗೆ ನಮ್ಮ ಟ್ರಿಬಲ್ ಆರ್ ಅಂದರೆ ರಾಜೇಂದ್ರ ಗೌಡ್ರವ್ರಿಗೆ ಅನ್ನೋರಿಗೆ ಮತ್ತು ನಮ್ಮ ಶಿವಣ್ಣ ಅವ್ರಿಗೆ ಗೆಂಗ್ರೆಡ್ಡಿ ಮಾಮ ಅವ್ರಿಗೆ ಮತ್ತೆ ಬಂದ್ಬಿಟ್ಟು ನಮ್ಮ ಕಾರ್ಗಿಲ್ ಅವರಿಗೆ ಮತ್ತೆ ಬಂದ್ಬಿಟ್ಟು ಎಲ್ಲ ನಾಯಕರು ಇಲ್ಲಿದ್ದಾರೆ ಕಾಂಗ್ರೆಸ್ ಎಲ್ಲ ಲೀಡರ್ಸರಿಗೆ ಯಾರನ್ನ ಹೆಸರುಗಳು ಮರ್ತೋಗಿದ್ರೆ ನಮ್ಮನ್ನ ಚಮಿಸಬೇಕು ಇವತ್ತು ಪೂರ್ವಭಾವಿ ಅಂತಂದ್ರೆ ಇದು ಸಭೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಅರ್ಶನಾ ಕುಂಕುಮ ಸೀರೆ ಕೊಡೋದು ದಯವಿಟ್ಟು ನೀವು ಎಲ್ಲರೂ ಬಂದ್ಬಿಟ್ಟು ಇನ್ನೊ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲ್ಲ ಬರ್ತಾ ಇದೆ ಯಾಕಂತಂದ್ರೆ ಇವಾಗ ನಮ್ಮ ಕಾಂಗ್ರೆಸ್ ಪಕ್ಷ ಹದಿನೈದು ವರ್ಷಗಳಿಂದ ನಮ್ಮ ಮುಲ್ಬಾಗಲ್ ತಾಲೂಕಿನಲ್ಲಿ ಬರ್ತಾ ಇತ್ತು ಈ ಬಾರಿ ಹೇಳ್ಬೇಕು ಅಂತ ಹೇಳಿದ್ರೆ ಇವಾಗ ಆದಿನಾರಾಯಣ್ಣ ಅವರು ನೂರಕ್ಕೆ ನೂರು ಪರ್ಸೆಂಟ್ ಈ ಬಾರಿ ಗೆಲ್ಬೇಕಾಗಿತ್ತು ಆದರೆ ಕೆಲವರು ಅವರು ಹೇಳೋದ್ರಿಂದ ನೀವು ಎಲ್ಲ ಬಂದು ಏನೋ ತಪ್ಪು ಮಾಡಿರ್ತೀರಾ ಅದು ಪಕ್ಕದಲ್ಲಿ ಬಿಡಿ ಈ ಬಾರಿ ದಯವಿಟ್ಟು ನೀವೆಲ್ಲ ಬಂದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರ್ತಾ ಇದೆ ದಯವಿಟ್ಟು ನೀವೆಲ್ಲ ಬಂದು ಸ್ವಲ್ಪ ಅಡಿಕ್ಟ್ ಆಗಿ ಸ್ವಲ್ಪ ನೀವೆಲ್ಲ ನೋಡ್ಕೊಂಡು ನೀವೆಲ್ಲ ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷನ ಆರು ಪಂಚಾಯತ್ ಆರು ಹೋಗ್ಲಿ ಇದೆ ಆರು ಹೋಗ್ಲಿ ಇದೆ ಆರು ಹೋಗ್ಲಿನಲ್ಲಿ ಎಲ್ಲಾರು ಬಂದ್ಬಿಟ್ಟು ಜಿಲ್ಲಾ ಪಂಚಾಯಿತಿನಲ್ಲಿ ಎಲ್ಲ ಎಲ್ಲಾ ಬಂದ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಕೈ ಬಳಸಬೇಕು ಮತ್ತೆ ಬಂದ್ಬಿಟ್ಟು ತಾಲೂಕ್ ಪಂಚಾಯತ್ ಇದೆ ಅದರಲ್ಲೂ ಎಲ್ಲರೂ ಬಂದ್ಬಿಟ್ಟು ದಯವಿಟ್ಟು ನೀವು ಕ್ಷಮಿಸ್ಬೇಕು ಎಲ್ಲ ಬಂದ್ಬಿಟ್ಟು ನೀವೆಲ್ಲ ಬಂದ್ಬಿಟ್ಟು ಇದು ಮಾಡಬೇಕು ಧೈರ್ಯ ಮಾಡಬೇಕು ಧೈರ್ಯ ಮಾಡಿ ಎಲ್ಲ ಗೆಲ್ಸ್ಬೇಕು ಇವಾಗ ನಮಗೆ ಈ ನಾಲ್ಕು ಮಾತುಗಳು ನೋಡಿ ಇಲ್ಲಿ ಬಂದು ಬೈರ್ಕೂರ್ ಇದೆ ಬೈರ್ಕೂರ್ ಪಕ್ಕದಲ್ಲಿ ಅಂಬ್ಲಿಕಲ್ ಇದೆ ಗುಡ್ಪಲ್ಲಿ ಇದೆ ಮತ್ತೆ ಬಂದ್ಬಿಟ್ಟು ಹೆಚ್ಚುಗೊಲ್ಲಲ್ಲಿ ಇದೆ ರಾಜೇಂದ್ರಲ್ಲಿ ಇದೆ ಎಲ್ಲ ನಮ್ಮ ತಾಲೂಕಿನಲ್ಲಿ ಇರುವಂಥ ರೈತರಿಗೆ ಮುಖ್ಯವಾಗಿ ಮಳೆ ಬೆಳೆ ಬಂದು ಎಲ್ಲರಿಗೂ ಬಂದ್ಬಿಟ್ಟು ರೈತರಿಗೆ ಒಳ್ಳೆಯದಾಗಬೇಕು ಆ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಂಡು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಎಲ್ಲ ಗದ್ಯರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ